ಅಲ್ಲಲ್ಲಿ ಸ್ನ್ಯಾಕ್ಸ್ ತಿನ್ನುವ ಮುನ್ನ ಬಹಳ ಬಹಳ ಎಚ್ಚರವನ್ನು ವಹಿಸಬೇಕಾಗತ್ತೆ. ನಿಜವಾಗ್ಲೂ ಕೂಡ ಈ ಸ್ಟೋರಿಯನ್ನು ನೀವು ನೋಡಲೇಬೇಕು. bakery ತಿಂಡಿ ತಿನ್ನಿಸೋ ಮುನ್ನ ಒಂದು ಸಾರಿ ನೀವು ಯೋಚನೆ ಮಾಡಲೇಬೇಕು. ಈ ಸ್ಟೋರಿ ನೋಡಿದರೆ ನೀವು ಆ ತಿನ್ನೋದನ್ನು ಬಿಟ್ಬಿಡ್ತೀರ. ಸ್ನ್ಯಾಕ್ಸ್ ತಿನ್ನುವವರು ನೋಡಲೇಬೇಕಾಗಿರುವಂಥ ಸ್ಟೋರಿ ಇದು. ಅಲ್ಲಲ್ಲಿ ಸ್ನ್ಯಾಕ್ಸ್ ತಿನ್ನುವಂತಹ ಕೆಲವು ಕೆಲವೊಂದಿಷ್ಟು ಜನ ಇರ್ತಾರೆ, ಏನೇನು ಸಿಗುತ್ತೋ ಅದೆಲ್ಲವನ್ನ ತಿಂತಾ ಇರೋದೇ ಅಂತೇಳಿ. ಸೊ ಅದನ್ನು ಯಾರು ಆ ರೀತಿ ಯಾರು ತಿಂತಾರೆ, ಈ ಸ್ಟೋರಿಯನ್ನು ನೀವು ನೋಡಲೇಬೇಕು. bakery ತಿಂಡಿ ತಿನಿಸು ತಿನ್ನೋ ಮೊದಲು ಒಂದು ಸಾರಿ ಯೋಚನೆ ಮಾಡಿ. ಈ ಸ್ಟೋರಿಯನ್ನು ನೋಡ್ತಿದ್ರೆ ನಿಜವಾಗ್ಲೂ ಕೂಡ ನೀವು ತಿನ್ನೋದನ್ನೇ ಬಿಟ್ಬಿಡ್ತೀರ. ಆಮೇಲೆ ಯಾವತ್ತೂ ಹೋಗಲ್ಲ, ನೀವು ಅಂಗಡಿ ಕಡೆನೇ ಹೋಗಲ್ಲ. ಮೆಜೆಸ್ಟಿಕ್ಕಲ್ಲಿ ಈ ಡೇಟ್ ಬಾರ್ ಆಗಿರುವಂಥ ಚಿಪ್ಸ್ ಮಾರಾಟ ನಡೀತಾ ಇರುವಂಥದ್ದು, ಆ ಪ್ಯಾಕೆಟ್ ಗ್ರಾಹಕರಿಗೆ ಧೂಳು ಜೊತೆಗೆ ನೊಣ ಕೂತಿರುವಂಥ ತಿಂಡಿಗಳನ್ನೇ ಮಾರಾಟ ಮಾಡಲಾಗ್ತಾ ಇದೆ. ಕೇಳಿದ್ರೆ ಇಂತಹ ಆಹಾರ ತಿಂದರೆ ಆರೋಗ್ಯ ಹದಗೆಡೋದಂತೂ ಪಕ್ಕ. ಪ್ರಶ್ನೆ ಮಾಡಿದಲ್ಲಿ ಜಗಳಕ್ಕೆ ಬರುವ ಬರ್ತಾ ಇರುವಂಥದ್ದು ಮಾ ಅಂಗಡಿಯ ಮಾಲೀಕರು. ಹಿಂಗೆ ಸಮಸ್ಯೆ ಇದೆ, ಈ ರೀತಿಯ ಸಮಸ್ಯೆ ಬರ್ತಾ ಇದೆ ಅಂತ ಕೇಳಿದ್ರೆ ಅವರೇ ದುಡ್ಡು ಕೊಟ್ಟು ತಿಂತಾ ಇರುವಂಥ ಗ್ರಾಹಕರಿಗೆ ಜಗಳಕ್ಕೆ ಬರ್ತಾರೆ, ಒಡೆಯೋದಕ್ಕೆ ಬರ್ತಾರೆ. ಇಂಥವ್ರಿಗೆ ಏನು ಹೇಳಬೇಕು ಅಂತೇಳಿ. ಹಾಗಾಗಿ ಈ ಸ್ಟೋರಿಯನ್ನು ಯಾರೆಲ್ಲ ನೋಡ್ತಾ ಇದ್ದೀರಿ ಬಹಳ ಎಚ್ಚರವನ್ನು ವಹಿಸಿ ನೋಡಿ. ನೋಡ ನೋಡ ಇರೋದನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ಸೊ ಈ ರೀತಿಯ ಸಮಸ್ಯೆ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಸಮಸ್ಯೆ ಇದೆ ಅಂತ ಪ್ರಶ್ನೆ ಮಾಡಿದಾಗ ಒಡೆಯೋದು ಬಡಿಯೋದು ಯಾಕೆ, ಧಮಕಿ ಹಾಕೋದು ಯಾಕೆ? ಮಾಡಿರೋದು ತಪ್ಪು ಅವರೇ. ಡೇಟ್ ಬಾರ್ ಆಗಿರುವಂಥದ್ದು, ಎಕ್ಸ್ಪೈರ್ ಆಗಿರುವಂಥ ಚಿಪ್ಸ್ ಪ್ಯಾಕೆಟ್ಗಳನ್ನಾಗಿರ್ಬೋದು, ತಿಂಡಿಗಳನ್ನು ಕೊಡುವಂಥದ್ದು, ಇದಕ್ಕೆಲ್ಲ ಪ್ರಶ್ನೆ ಮಾಡಬಾರ್ದಾ ಅಂಥೇಳಿ.
ಹೇಮಕುಮಾರ್, ಖಂಡಿತವಾಗೂ ಬೆಂಗಳೂರಿನ ಮೆಜೆಸ್ಟಿಕ್ ನ ಭಾಗ ಏನಿದೆಯೋ K S R T C ಆಗ್ಬೋದು, ಬಿ ಎಂ ಟಿ ಸಿ ಆಗ್ಬೋದು, B M T C K S R T C ಎರಡೂ ನಿಲ್ದಾಣಗಳ ಏನಿದೆಯೋ ಟರ್ಮಿನಲ್ ಒಂದು, ಟರ್ಮಿನಲ್ ಟೂ, ಟರ್ಮಿನಲ್ ತ್ರೀ ಎನ್ನುವಂತ ನಿಟ್ಟಿನಲ್ಲಿ ಬಿ ಎಂ ಟಿ ಸಿದು ಇದೆ, ಕೆ ಎಸ್ ಆರ್ ಟಿ ಸಿದು ಇದೆ. ಆ ಟೂ ಭಾಗದಲ್ಲಿ K S R T C ಮತ್ತು ಬಿ ಎಂ ಟಿ ಸಿ ಗುತ್ತಿಗೆ ಆಧಾರದಲ್ಲಿ ಕೆಲವೊಂದು ಅಂಗಡಿಗಳನ್ನ ಕೊಟ್ಟಿರ್ತಾರೆ. ಅಂದ್ರೆ ಬಹುತೇಕ ಎಲ್ಲ ಗುತ್ತಿಗೆ ಆಧಾರದಲ್ಲಿ ಅಂಗಡಿ ಮುಗ್ಗಟ್ಟುಗಳನ್ನ ಇಟ್ಕೊಂಡಿರ್ತಾರೆ. ಆ ಅಂಗಡಿ ಮುಗ್ಗಟ್ಟು ಮಾಲೀಕರು ಅಲ್ಲಿರುವಂತ ಸಿಬ್ಬಂದಿಗಳ ಒಂದು ರೌಡಿಸಮ್ ಎನ್ನುವಂಥದ್ದು ಏನಿದೆಯೋ ಅಲ್ಲಿ ಅವರನ್ನ ಯಾರೂ ಕೂಡ ಪ್ರಶ್ನೆ ಮಾಡಂಗೇ ಇಲ್ಲ ಎನ್ನುವಂತ ನಿಟ್ಟಿನಲ್ಲಿ ವರ್ತನೆ ಮಾಡ್ತಾರೆ. ಅವ್ರನ್ನ ಕೇಳಿದ್ರೆ ಸಾರ್ವಜನಿಕವಾಗಿ ಅಲ್ಲಿ ಯಾರನ್ನ ಗ್ರಾಹಕರೇನು ವ್ಯಾಪಾರ ವಹಿವಾಟು ಮಾಡಕ್ ಹೋದ್ರೆ ಅವರ ಮೇಲೆ ಹಲ್ಲೆ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ಕೆಲವೊಂದು ಎಕ್ಸಾಂಪಲ್ ಕೂಡ ಇದಾವೆ. ಇದಕ್ಕೆ ಸಂಬಂಧಪಟ್ಟಾಗೆ ಹಿಂಗೆ ಯಾರೋ ಸಹ ಅಲ್ಲಿ ಹೋದಂತಹ ಮಹಿಳಾ ಪ್ರಯಾಣಿಕರೊಬ್ರು ಆ ಒಂದು ವಸ್ತುವನ್ನ ತೆಗೆದುಕೊಂಡು, ಅಂದ್ರೆ ಅಲ್ಲಿ ಏನು ನೊಣ, ಹುಳ, ಹುಪ್ಪಟಾಳಿ ಎಲ್ಲವೂ ಕೂಡ ಅಲ್ಲಿ ಆಹಾರದ ಒಂದು ವಸ್ತುಗಳ ಮೇಲೆ ಮುಗ್ತಾ ಇರುತ್ತೆ, ನೊಣಗಳು ಮುಗ್ತಾ ಇರ್ತವೆ, ನೊಣಗಳು ಮುಗ್ತಿರ್ತವೆ. ಆ ಬ್ರೆಡ್, ಆ ಬನ್ನು, ಬಿಸ್ಕೆಟ್ ಎನ್ನುವಂತ ಪ್ರತಿಯೊಂದು ಆ ಒಂದು ವಸ್ತುಗಳ ಮೇಲೆ, ಆರು ಆಹಾರ ಪದಾರ್ಥಗಳ ಮೇಲೆ ಅದನ್ನ ಪ್ರಶ್ನೆ ಮಾಡಿದ್ರೆ ಈ ಪ್ರಯಾಣಿಕರ ಮೇಲೆ ಅವರು ರೌಡಿಸಮ್ ತೋರಿಸ್ಲಿಕ್ಕೆ ಮುಂದಾಗ್ತಾರೆ ಎನ್ನುವಂತ ನಿಟ್ಟಿನಲ್ಲಿ ಏನು ಈ ಒಂದು ಉದಾಹರಣೆ ಏನು ಕಾಣಿಸ್ತಾ ಇದೆ. ಇದು ಇವತ್ತಿನ ಉದಾಹರಣೆ ಅಲ್ಲ, ಸಾಕಷ್ಟು ದಿನಗಳಿಂದ ನಡೀತಾ ಇದೆ. ಪ್ರತಿಯೊಂದು ವಸ್ತು ಮೇಲೆ ಒಂದು ಐದು ರೂಪಾಯಿ ಇರುವಂತಹ ವಸ್ತು ಮೇಲೆ, ಆಹಾರ ಪದಾರ್ಥ ಮೇಲೆ ಏಳು ರೂಪಾಯಿ, ಎಂಟು ರೂಪಾಯಿ, ಹತ್ತು ರೂಪಾಯಿ, ಒಂದು water ball water water bottle ಇಪ್ಪತ್ತು ರೂಪಾಯಿ ತೆಗೆದುಕೊಂಡ್ರೆ ಇಪ್ಪತ್ತೈದು ಮೂವತ್ತು ರೂಪಾಯಿ ಬೆಲೆ ಬಾಳುವ ರೀತಿಯಲ್ಲಿ ಗ್ರಾಹಕರ ಬಳಿ ಜೇಬಿಗೆ ಕತ್ತರಿ ಹಾಕುವಂತ ಕೆಲಸ ಮಾಡ್ತಾರೆ. ಇದೊಂದು ಮತ್ತೊಂದು ಕೆಲಸ ಆದ್ರೆ ಆಹಾರ ಒಂದು ವಸ್ತುಗಳೇನಿರ್ತಾವ, ಆಹಾರದ ಪದಾರ್ಥಗಳೇನಿರ್ತಾವೋ ಅವುಗಳು ಯಾವೂ ಕೂಡ ಸರಿಯಾಗಿ ಇಲ್ಲ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಅಲ್ಲಿ ನಿರ್ವಹಣೆ ವ್ಯವಸ್ಥೆ ಒಂದು ಸರಿಯಾಗಿ ಇಲ್ಲ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಜೊತೆಗೆ ಈ ಒಂದು ಪ್ರಶ್ನೆ ಮಾಡ್ತಿರುವಂತಹ ಮಹಿಳೆ ಏನ್ ಹೇಳ್ತಿದ್ದಾರೆ, ಅಲ್ಲಿ ಚಿಪ್ಸ್ ಪ್ಯಾಕೆಟ್ ಅಂತ ತೆಗೆದುಕೊಂಡಿರ್ತಾರೆ, ಅದು ಎಕ್ಸ್ಪೈರಿ ಡೇಟ್ ಕೂಡ ಮುಗ್ದೋಗಿರುತ್ತೆ. ಎಕ್ಸ್ಪೈರಿ ಡೇಟ್ ಆಗಿರುವಂತದನ್ನ ನೀವ್ ಯಾಕೆ ಮಾರಾಟ ಮಾಡ್ತೀರಾ ಮಾಡ್ತಿದ್ದೀರಾ ಅಂತಂದ್ರೆ ಅಲ್ಲಿರುವಂತಹ ಸಿಬ್ಬಂದಿಗಳ, ಅಂಗಡಿ ಮಾಲೀಕರೆಲ್ಲರೂ ಕೂಡ ಈ ಮಹಿಳೆ ಮಹಿಳಾ ಗ್ರಾಹಕರ ಮೇಲೆ ಆ ಇವ್ರ ಮೇಲೆ ಆರೋಪವನ್ನ ಮಾಡುವಂತ ಕೆಲಸ ಮಾಡ್ತಾರೆ, ಅವ್ರ ಮೇಲೆ ಧಮಕಿ ಹಾಕುವಂತ ಕೆಲಸ ಮಾಡ್ತಿರುವಂತದ್ದು. ಈ ಒಂದು ಸಮಸ್ಯೆ ಸಂಬಂಧಪಟ್ಟಾಗೆ K S R T C ಮತ್ತೆ ಬಿ ಎಂ ಟಿ ಸಿ ಏನು ಒಂದು ನಿರ್ವಹಣೆ ಹೊತ್ಕೊಂಡಿರ್ತದೆ, ಇವ್ರಿಗೆ ಗುತ್ತಿಗೆ ನೀಡಿರ್ತಾರೆ. ಇವ್ರನ್ನ ಕೇಳಿದ್ರೆ ಯಾರು ಕೂಡ ಸರಿಯಾದ ರೀತಿಯಲ್ಲಿ ರೆಸ್ಪಾನ್ಸ್ ರೆಸ್ಪಾನ್ಸ್ ಮಾಡ್ಲಿಕ್ಕೂ ಕೂಡ ಮುಂದಾಗೋದಿಲ್ಲ. ಜೊತೆಗೆ ಈ ಒಂದು ದೌರ್ಜನ್ಯ ಎನ್ನುವಂಥದ್ದು ಸಾಕಷ್ಟು ದಿನಗಳಿಂದ ನಡೀತಿದ್ರು ಕೂಡ ಇದನ್ನ ಮಟ್ಟ ಹಾಕ್ಲಿಕ್ಕೆ ಯಾರೊಬ್ಬ ಅಧಿಕಾರಿಗಳು ಮುಂದಾಗ್ತಿಲ್ಲ. ಜೊತೆಗೆ ಆಯಾ ಘಟಕದ ಆಯಾ ನಿಲ್ದಾಣದ ಒಂದು ನಿರ್ವಹಣೆ ಅಲ್ಲಿರುವಂತಹ ಸಿಬ್ಬಂದಿಗಳು ಕೆಲವರಿಗೆ ವಹಿಸಲಾಗಿರುತ್ತೆ. ಅವರು ಕೂಡ ಮೌನಂ ಶರಣಂ ಗಚ್ಚಾಮಿ ಎನ್ನುವಂತ ನಿಟ್ಟಿನಲ್ಲಿ ಮೌನವನ್ನ ವಹಿಸ್ತಾರೆ ಹೊರತು ಇವರ ವಿಚಾರವಾಗಿ ಯಾರು ಕೂಡ ಧ್ವನಿ ಎತ್ತಲಿಕ್ಕೆ, ಅಂಗಡಿ ಸಿಬ್ಬಂದಿಗಳ ಒಂದು ದೌರ್ಜನ್ಯಕ್ಕೆ ಅವರ ವಿರುದ್ಧವಾಗಿ ಮಾತಾಡ್ಲಿಕ್ಕೆ ಕೂಡ ಯಾರು ಮುಂದಾಗ್ತಾ ಇಲ್ಲ. ಇದು ಮುಂದುವರೆದ ಭಾಗವಾಗಿ ಹೋಗ್ತಾ ಇದೆ ಹೊರತು ಇದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಯಾರು ಕೂಡ ಮುಂದಾಗ್ತಾ ಇಲ್ಲ. Hemakumar.
Okay okay thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.